ಕಾಲ ರಾಮಕೃಷ್ಣರು ಮತ್ತು ವಿವೇಕಾನಂದರ ನಡುವೆ ಏನಪ್ಪಾ ಅಂದ್ರೆ ಶಿಷ್ಯತ್ವ ಮುಂದುವರಿಯಿತು. ಅದಾದ ನಂತರ ಏನಾಗತ್ತಪ್ಪ ಅಂದ್ರೆ ಆ ರಾಮಕೃಷ್ಣರು 6 ವರ್ಷದಲ್ಲಿ ಅವರ ಸಂಪೂರ್ಣವಾದ ತಮ್ಮ ಜ್ಞಾನ ಏನಿದೆ, ಶಕ್ತಿ ಏನಿದೆ ಎಲ್ಲವನ್ನ ಅವರಿಗೆ ಧಾರೆ ಮಾಡ್ತಾ ಬಂದ್ರು. ಸೊ ಆಮೇಲೆ ಇವರು ಇನ್ನೊಂದು ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳಿದ್ದಾರೆ ವಿವೇಕಾನಂದರ ಬಗ್ಗೆ. ಏನಂದ್ರೆ, ಸೊ ಇವರು ಕೆಲವೊಂದಿಷ್ಟು ಅನುಭವಗಳು ಇವರಿಗೆ ಏನಾಗ್ತಿತ್ತು, ಭಯ ತರಿಸ್ತಿತ್ತಂತೆ ವಿವೇಕಾನಂದರಿಗೆ. ಸೊ ಅಂದ್ರೆ ಧ್ಯಾನದಲ್ಲಿ ಅವ್ರಿಗೆ ಚಿಕ್ಕ ವಯಸ್ಸಿಂದ ಮಾಡ್ತಾ ಇರೋದ್ರಿಂದ ಅನುಭವಗಳು ಹೆಚ್ಚಾಗಿ ಇದ್ದು ಅವ್ರಿಗೆ ಬಹಳ ಭಯ ಪಟ್ಟಿದ್ದೀನಿ ಅಂತ ಕೂಡ ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ ಅನುಭವಗಳಿಗೆ. ಆಮೇಲೆ ಇವ್ರಿಗೆ ಓದೋದು ಎಷ್ಟೋ ಸಲ ನೆನಪೇ ಆಗ್ತಿರ್ಲಿಲ್ಲಂತೆ. ಕಾಲೇಜ್ ಟೈಮ್ ಅಲ್ಲಿ ಓದ್ಬೇಕು ಅನ್ನೋದೇ ನೆನಪಿರ್ತಿರ್ಲಿಲ್ಲ. ಅವ್ರ ಪೇರೆಂಟ್ಸ್ ಹೇಳ್ತಿದ್ರಂತೆ, ಯಪ್ಪ ಓದು ಏನ್ ಮಾಡ್ತಾ ಇದೀಯಾ ಅಂತ ಹೇಳಿದಾಗ ಓದ್ತಿದ್ರಂತೆ ಕೂತ್ಕೊಂಡು, ಎಷ್ಟು ಬೇಕೋ ಪಾಸಿಂಗ್ ಅಷ್ಟು ಓದಿ ಮುಗಿಸ್ಕೊಂಡ್ಬಿಡ್ತಿದ್ರಂತೆ. ಆಮೇಲೆ ಯಾರು ಏನ್ ಹೇಳಿದ್ರು ನಂಬ್ತಿರ್ಲಿಲ್ವಂತೆ ಅವ್ರು. ಅದನ್ನ ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡು ಸತ್ಯ ಅಂದ್ಮೇಲೆನೆ ಒಪ್ಕೋತಾ ಇದ್ರು. ಇವ್ರು ಹೇಳಿದಾರೆ ನಾನು ಅದ್ ನಂಬಿಡ್ಬೇಕು ಅಂತ ಯಾವತ್ತೂ ನಂಬದಂತ ವ್ಯಕ್ತಿನೇ ಅಲ್ಲ ವಿವೇಕಾನಂದರು. ಎಂತ ಅದ್ಭುತವಾದ ವ್ಯಕ್ತಿತ್ವ ಮಾಸ್ಟರ್ಸ್. ಧ್ಯಾನವನ್ನ ಚಿಕ್ಕ ಮಕ್ಕಳಿಗೆ ಸಣ್ಣ ವಯಸ್ಸಿನಿಂದ ಮಾಡಿಸಿದ್ರೆ ಹೆಂಗ್ ಬೆಳಿತಾರೆ, ವಿವೇಕಾನಂದ ರೀತಿ ಬೆಳೀತಾ ಹೋಗ್ತಾರೆ ಮಕ್ಕಳು ಅನ್ನಕ್ಕೆ ಒಂದು ಉತ್ತಮ ಉದಾಹರಣೆ ವಿವೇಕಾನಂದರು. ಸೊ ಅವ್ರು ತಮ್ಮ ಬರವಣಿಗೆಯಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ, ಏನು ನಾ ಈಗ ಆತ್ಮಸ್ಮೃತಿ ಅಂತ ಬುಕ್ ಬರೆದಿರ್ಬೋದು ಅಥವಾ ಸಾಕಷ್ಟು ಯುವಕರಿಗೆ ಹೆಲ್ಪ್ ಆಗುವಂತ ಪುಸ್ತಕ ನಾ ಬರ್ದಿದ್ದೀನಿ, ಅದ್ರಲ್ಲಿ ನಾ ಬರ್ದಿರೋದು ಯಾವ್ದು ನನ್ನದಲ್ಲ, ನನ್ನ ರಾಮಕೃಷ್ಣರು ನನಗೆ ಕೊಟ್ಟಿರುವಂತ ಜ್ಞಾನವನ್ನೇ ನಾನು ಬರ್ದಿದ್ದೀನಿ ನನ್ನ ರೂಪದಲ್ಲಿ. ಅದರಲ್ಲಿ ಯಾವ್ದಾದ್ರೂ ಕೆಟ್ಟದಿದೆ ಅಥವಾ ನಕಾರಾತ್ಮಕವಾಗಿ ಇದೆ ಅಂದ್ರೆ ಮಾತ್ರ ಅದು ನನ್ನದು, ಒಳ್ಳೇದಿದ್ದೆಲ್ಲಾನು ರಾಮಕೃಷ್ಣರದೇ ಅಂತ ಅದ್ಭುತವಾದಂತ ಒಂದು ಮಾತನ್ನ ಹೇಳ್ತಾರೆ, ತಮ್ಮ ಗುರುಪ್ರೇಮವನ್ನ ವ್ಯಕ್ತಪಡಿಸ್ತಾರೆ ಮಾಸ್ಟರ್ಸ್. ಸೊ ನೆಕ್ಸ್ಟ್ ಹಾಗಾದ್ರೆ ಹೀಗೆ ಕಂಟಿನ್ಯೂ ಆಗ್ತಾ ಶ್ರೀ ರಾಮಕೃಷ್ಣರು ನನ್ನ ಗುರುಗಳು ಅನ್ನುವಂತ ಒಂದು ಇನ್ನೊಂದು ಮೇನ್ ಸಬ್ಜೆಕ್ಟ್ ಬರುತ್ತೆ. ಇದರಲ್ಲಿ ರಾಮಕೃಷ್ಣರ ಜೀವನದ ಬಗ್ಗೆ, ಸೊ ಅವರು ಯಾವ ರೀತಿ ಇದ್ರು ಅಂದ್ರೆ, ವಿವೇಕಾನಂದರು ಎಂತ ಮಹಾನ್ ವ್ಯಕ್ತಿ, ಅಂತಹ ಗುರುಗಳ ಜೀವನ ಹೆಂಗಿತ್ತು, ರಾಮಕೃಷ್ಣರದು ಒಂದು ಸಂಸ್ಕಾರಯುತವಾಗಿರುವಂತ ಒಂದು ಫ್ಯಾಮಿಲಿ. ಸೊ ಅವ್ರ ಏನಾಗಿತ್ತಪ್ಪ ಅಂದ್ರೆ, ಅವ್ರ ತಂದೆ ತಾಯಿಗಳು ಉತ್ತಮ ಸಂಸ್ಕಾರವನ್ನ ನೀಡಿದ್ರು. ಸೊ ಅವರು ಒಂದು ಏಜ್ ಬಂದಾಗ ಓದಪ್ಪ ಅಂತ ಹೇಳಿದ್ರಂತೆ ರಾಮಕೃಷ್ಣರಿಗೆ ಅವ್ರ ತಂದೆ. ಅದಕ್ಕೆ ಯಾಕೆ ಓದ್ಬೇಕು ಅಂತ ಕೇಳಿದ್ರಂತೆ ಆ ರಾಮಕೃಷ್ಣರು. ಹೇಳಪ್ಪ, ಏನಪ್ಪ ಮುಂದೆ ಉದ್ಯೋಗ ಬೇಕು, ಹೊಟ್ಟೆಪಾಡಿಗೆಲ್ಲ ಓದ್ಬೇಕಪ್ಪ, ಓದಿದ್ರೇನೆ ಮುಂದೆ ಉದ್ಯೋಗ ಸಿಗುತ್ತೆ ಅಂತ ಅಂದ್ರಂತೆ. ಹೌದಾ, ಅಂದ್ರೆ ನಾನು ಓದಂಗೆ ಇಲ್ಲ ಅಂದ್ಬಿಟ್ರಂತ ಅವ್ರು. ಏನು ಲೌಕಿಕ ಪ್ರಪಂಚಕ್ಕೋಸ್ಕರ, ಏನದು ಊಟಕ್ಕೋಸ್ಕರ ಆಗ್ಲಿ, ಏನೋ ಒಂದ್ ಹಣ ಸಿಗ್ಬೇಕು ಸಂಸಾರ ನಡ್ಸಕ್ಕೆ, ಇದಕ್ ಬೇಕಾ ಓದೋದು, ಬೇಕಾಗಿಲ್ಲ ಅಂತ ಓದು ನನಗೆ ಬೇಕಾಗೇ ಇಲ್ಲ ಅಂತ ಹೇಳ್ಬಿಟ್ಟು ಕಾಳಿ ಮಠದ ಪೂಜಾರಿಗಳಾಗಿನೇ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ತಾರಂತೆ ಚಿಕ್ಕ ವಯಸ್ಸಿನಿಂದಾನೆ. ಸೊ ಅವಾಗ ಅವರು ಕಾಳಿ ಮಾತೆನ ದಿನ ಪೂಜೆ ಮಾಡಿ ಮಾಡಿ ಎಷ್ಟೊಂದು ಆಳವಾಗಿ ಅವರು ಅವ್ರೊಳಗಡೆ ಆ ಒಂದು ಭಕ್ತಿ ಅನ್ನೋದು ಆಳವಾಯ್ತಪ್ಪ ಅಂದ್ರೆ ಅವ್ರು ಧ್ಯಾನ ಸ್ಥಿತಿ ತಲುಪಿದ್ರು. ಪ್ರತಿದಿನನೂ ಕಾಳಿ ಮಾತೆಗೋಸ್ಕರ ಧ್ಯಾನ ಮಾಡ್ತಾ ಮಾಡ್ತಾ ಬಹಳಷ್ಟು ಟ್ರಾನ್ಸ್ಫಾರ್ಮೇಶನ್ ಆಯ್ತು. ಕಣ್ಣೀರ್ ಹಾಕಕ್ ಸ್ಟಾರ್ಟ್ ಮಾಡಿದ್ರು, ನಾನಿನ್ನು ನೋಡಲೇಬೇಕು ಕಾಳಿ ಮಾತೆ, ನಿನ್ನ ದರ್ಶನ ನನಗೆ ಧ್ಯಾನದಲ್ಲಿ ಸಿಗಲೇಬೇಕು ಅಂತ ಅವ್ರು ಬಯಸಿದ್ರು. ಅದರಂತೆ ಅವರು ಕಾಳಿ ಮಾತೆ ದರ್ಶನವನ್ನ ಕೂಡ ಪಡ್ಕೊಂಡ್ರು ಮಾಸ್ಟರ್ಸ್. ಸೊ ಇವರ ರಾಮಕೃಷ್ಣರು ಯಾವ ರೀತಿ ಸಹಸ್ರಾರು ಸ್ಟೇಜಿಗೆ ಹೋದ್ರು ಅವರು ಕಂಪ್ಲೀಟ್ ಧ್ಯಾನ ಸ್ಥಿತಿಯಲ್ಲಿ, ಅದಕ್ಕಿಂತಲೂ ಮಿಗಿಲಾದ ಸ್ಟೇಜ್ಗಳು, ಸೊ ಎಷ್ಟೋ ಲೋಕಗಳ ವೀಕ್ಷಣೆಗಳು ಕೂಡ ಮಾಡ ಬಂದ್ರು. ಅವ್ರು ನೋಡೋರ್ ಕಣ್ಣಿಗೆ ಹುಚ್ಚರಗತೆ ಕಾಣ್ತಾ ಇದ್ರು. ಯಾಕಂದ್ರೆ ಅವ್ರು ಯಾರು ಸಹಸ್ರಾರು ಸ್ಟೇಜ್ ಹೋಗಿರ್ತಾರೋ, ಬ್ರಹ್ಮಶ್ರೀಗಳಾಗಿರ್ತಾರೋ, ಅವ್ರ ಮಾತುಗಳು ಎಲ್ಲರಿಗೂ ಹುಚ್ಚರಂತೆ ಕಾಣ್ತಾವೆ. ಸೊ ಅವ್ರು ಮಾತಾಡೋದೇ ಹಂಗಿರುತ್ತೆ. ಸೊ ಹಂಗೆ ರಾಮಕೃಷ್ಣರು ಏನ್ ಮಾಡಿದ್ರಪ್ಪ ಅಂದ್ರೆ, ಅವ್ರ ಮಾತುಗಳು ಹುಚ್ಚರಂಗೆ ಕಂಡಿದ್ರಿಂದ ಎಲ್ಲರೂ ಗಾಬರಿ ಆದ್ರಂತೆ ಅವ್ರ ಸಂಬಂಧಿಕರು. ಅಪ್ಪ ಇವ್ನ್ ಹಿಂಗಾದ್ರೆ ಹೆಂಗೆ, ಸೊ ಇವ್ನ್ ಲೈಫಿಗೆ ಏನಾರು ಒಂದು ಟರ್ನಿಂಗ್ ಪಾಯಿಂಟ್ ಬೇಕು, ಮದ್ವೆ ಮಾಡೋಣ ಇವ್ನ್ಗೆ, ಮದ್ವೆ ಮಾಡಿ ಸರಿ ಹೋಗ್ತಾನೆ ಅಂತ ಅನ್ಕೊಂಡು ಮದ್ವೆ ಮಾಡ್ಬಿಡ್ತಾರಂತೆ. ಇವರ ಹೆಂಡತಿ ಯಾರಪ್ಪ ಅಂದ್ರೆ ಶಾರದಾ ದೇವಿಯವರು. ಸೊ ಶಾರದಾ ದೇವಿಯವರು ಮದುವೆ ಆಗಿ ಬಂದ ಮೊದಲನೇ ದಿನಾನೇ ಹೇಳಿದ್ರಂತೆ ರಾಮಕೃಷ್ಣರು, ನೋಡು, ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ರಂತೆ. ಮೊನ್ನೆದಾಗಿ ಶಾರದಾ ದೇವಿಯವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಹೇಳಿದ್ರಂತೆ, ನಾನು ಕಾಳಿ ಮಾತೆಯ ಆರಾಧಕನಾಗಿದ್ದೀನಿ, ನನ್ನ ಜೀವನದ ಗುರಿ ಬೇರೆ ಇದೆ, ಆಧ್ಯಾತ್ಮವನ್ನ ಪ್ರಸಾರ ಮಾಡೋದಾಗಿರ್ಬೋದು, ಸೊ ಎಲ್ಲಾ ಧರ್ಮಗಳು ಒಂದೇ ಆಗಿರ್ಬೋದು, ನಾವೆಲ್ಲರೂ ಆತ್ಮರು ಅನ್ನೋದು ತಿಳಿಸೋದು ನನ್ನ ಜೀವನದ ಗುರಿಯಾಗಿದೆ, ನಾ ಅದ್ರಲ್ಲಿ ಹೋಗ್ತಾ ಇದ್ದೀನಿ, ನಿನಗೆ ಒಪ್ಪಿಗೆ ಇದ್ರೆ ಮದ್ವೆ ಆಗಿದ್ದೀವಿ, ಸಂಸಾರ ಮಾಡು ಅಂದ್ರೆ ಮಾಡ್ತೀನಿ, ಇಲ್ಲ ನಿಂಗೆ ಸಂಸಾರ ಬೇಡ, ನಾನು ನನ್ನ ಗುರಿಗೆ ನೀ ಸಹಾಯಕವಾಗಿ ಇರ್ತೀಯ ಅನ್ನೋದಾದ್ರೆ ಇಬ್ರು ಕೂಡ ಪ್ರಯಾಣ ಮಾಡೋಣ ಈ ಒಂದು ಆಧ್ಯಾತ್ಮ ಜರ್ನಿಯಲ್ಲಿ ಅಂತ ಅಂದ್ರಂತೆ. ಅವ್ರಿಗೆ ಶಾರದಾ ಮಾತಕ್ಕೆ ಎಷ್ಟು ಖುಷಿ ಆದ್ರು ಆ ಒಂದು ವೇಳೆ ಅಂದ್ರೆ, ಯಾಕಂದ್ರೆ ಆಗಿನ ಕಾಲದಲ್ಲಿ ಅಂತ ಪುರುಷರು ಸಿಗೋದೇ ಕಷ್ಟ, ಹೆಣ್ಣು ಮಕ್ಕಳನ್ನ ಕೀಳಾಗಿ ನೋಡ್ತಾ ಇದ್ದಂತಹ ಆ ಒಂದು ಕಾಲ ಅದು. ಅವ್ರು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ರಂತೆ, ಯಾಕಂದ್ರೆ ನಾನು ಪೂಜಿಸುವಂತ ಕಾಳಿ ಮಾತೆ ಒಂದು ಹೆಣ್ಣಿನ ರೂಪದಲ್ಲಿದ್ದಾಳೆ, ಆ ಹೆಣ್ಣಿನ ರೂಪದಲ್ಲಿರುವಂತ ಪ್ರತಿಯೊಂದು ಜೀವಿಯಲ್ಲಿಯೂ ಕೂಡ ಕಾಳಿ ಮಾತೆ ನೆಲೆಸಿದ್ದಾಳೆ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡಿದ್ರು. ಅವ್ರು ಹೆಣ್ಣಿಗೆ ಗೌರವವನ್ನ ಕೊಟ್ರು. ಅವ್ರು ಖುಷಿಯಾಗಿ ಏನಂದ್ರಂತೆ, ಸಂಸಾರ ಮಾಡೋದ್ ಬೇಡ, ಆದ್ರೆ ಹೀಗೆ ಇನ್ನೊಂದ್.